ಇತ್ತೀಚೆಗೆ ದೇಶದ ತುಂಬೆಲ್ಲ ಹೃದಯಾಘಾತಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅದು ಸೆಲೆಬ್ರಿಟಿಗಳನ್ನು ಕೂಡ ಬಿಟ್ಟಿಲ್ಲ, ಸಾಮಾನ್ಯರ ಜೊತೆ. ಹಾಗಾಗಿ ಅದ್ರ ಬಗ್ಗೆ ಚರ್ಚೆಗಳು ಜಾಸ್ತಿ ಆಗುತ್ತಾ ಇದೆ. ಒಂದು ಆಹಾರ ಕ್ರಮ ಇದ್ದರೆ, ಇನ್ನೊಂದು ಕರೋನಾ ಟೈಮಲ್ಲಿ ಇಂಜೆಕ್ಷನ್ ಅಂತ ಕೂಡ ಹೇಳ್ತಾ ಇದ್ದಾರೆ. ಆನಂತರ ವಿಪರೀತವಾದ ವ್ಯಾಯಾಮ ಕೂಡ ಸೆಲೆಬ್ರಿಟಿಗಳಲ್ಲಿ ಹೃದಯಾಘಾತ ಆಗಲು ಕಾರಣ ಅಂತ ಹೇಳ್ತಾ ಇದ್ದಾರೆ. ಈಗ ಕರ್ನಾಟಕದಲ್ಲಿ ಕೆಲವು ಸುದ್ದಿ ಆಗ್ತಾ ಇದೆ. ಯಾಕಂದರೆ ಹಾಸನದಲ್ಲಿ ಒಂದು 10 ಜನ ಹೃದಯಾಘಾತಕ್ಕೆ ತೀರಿ ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಟ್ ಇದು ಎಷ್ಟು ಸತ್ಯ ಅಂತ ಪೂರ್ಣ ಗೊತ್ತಿಲ್ಲ. ಕೆಲವು ವೈದ್ಯರು ಎಲ್ಲ ಹೃದಯಾಘಾತದಿಂದ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ, ಕೆಲವು ಮಾತ್ರ ಆಗಿದೆ ಅಂತ. ಇದ್ರ ಬಗ್ಗೆ ಈಗ ತನಿಖೆಗೆ ಸರ್ಕಾರ ಸೂಚಿಸಿದೆ. ಒಂದಂತೂ ನಿಜ, ಆಹಾರ ಕ್ರಮದಿಂದ ಕೂಡ ಹೃದಯಾಘಾತ ಸಂಭವಿಸುತ್ತದೆ, ಜೊತೆಗೆ ವಿಪರೀತವಾದ ವ್ಯಾಯಾಮ. ಆದರೆ ಈಗ ದೊಡ್ಡ ಮಟ್ಟಿಗೆ ಸುದ್ದಿ ಆಗ್ತಾ ಇರೋದು ನಟಿ shefali ಅವರ ಮರಣದಿಂದಾಗಿ. ನಟಿ shefali ಅವರು ವರ್ಕೌಟ್ ಮಾಡ್ತಾ ಇದ್ದರು, ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಂಡಿದ್ರು, ಆಹಾರ ಕ್ರಮದಲ್ಲೂ ಕೂಡ ತುಂಬ ಶಿಸ್ತು ಇದ್ದರು ಅಂತ ಹೇಳಲಾಗ್ತಾ ಇದೆ. ಆದರೂ ಅಂಥವರೇ ತೀರಿ ಹೋಗಿದ್ದಾರೆ ಅಂದರೆ, ಹೃದಯಾಘಾತದಿಂದ ತೀರಿ ಹೋಗಿದ್ದಾರೆ ಅಂದರೆ ಯೋಚಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಕೆಲವೊಮ್ಮೆ ಏನಾಗುತ್ತೆ ಅಂತ, ನಮ್ಮ ಹಿರಿಯರಿಂದ ಬಂದ ವಂಶ ಪಾರಂಪರ್ಯದಿಂದಲೂ ಕೂಡ ಈ ಹೃದಯಾಘಾತ ಸಂಭವಿಸುತ್ತದೆ. ಹಾಗಾಗಿ ಅದು ಕೂಡ ಇರ್ಬೋದು ಅಂತ ಹೇಳ್ತಾ ಇದ್ದಾರೆ. ಕೆಲವರ ಅಭಿಪ್ರಾಯದ ಪ್ರಕಾರ ಈಗ ಬಂದ ತನಿಖೆಯ ಅಭಿಪ್ರಾಯದಿಂದಾಗಿ ಏನು ಅಂತ ಆಗಿದೆ ಅಂದರೆ, ಇವರು ವಯಸ್ಸನ್ನು ಮರೆಮಾಚಲು ಇಂಜೆಕ್ಷನ್ ಮಾತ್ರೆ ತೆಗೆದುಕೊಳ್ತಿದ್ರು ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಈ ಹೃದಯಾಘಾತ ಬಂದಿದೆ ಅಂತಲೂ ರಿಪೋರ್ಟ್ಗಳು ಬಂದಿದೆ ಅಂತ ಒಂದು ಮೂಲದ ಪ್ರಕಾರ ತಿಳಿದು ಬಂದಿದೆ. ಅಂದರೆ ಅವರಿಗೆ ಈಗಾಗಲೇ ಸುಮಾರು 40 ವರ್ಷ ವಯಸ್ಸಾಗಿದೆ. ಇನ್ನೂ ಚಿಕ್ಕವರಾಗಿ ವಯಸ್ಸಾಗದೇ ಇದ್ದ ಥರ ಕಾಣಬೇಕು ಅಂತ ಅವರ ಯೋಚನೆ ಆಗಿತ್ತು. ಅದಕ್ಕೋಸ್ಕರ ಮಾತ್ರೆ, ಇಂಜೆಕ್ಷನ್ ಎಲ್ಲ ತಗೊಳ್ತಿದ್ರು ಅಂತ ಹೇಳಲಾಗ್ತಾ ಇದೆ. ಯಾಕೆಂದರೆ ವಯಸ್ಸಾಗಿದೆ ಅಂತ ಗೊತ್ತಾದರೆ ಸಿನಿಮಾದಲ್ಲಿ ಅವಕಾಶ ಸಿಗಲ್ಲ. ಹಾಗಾಗಿ ಇಂಥ ಮಾತ್ರೆಗಳನ್ನು, ಇಂಜೆಕ್ಷನ್ಗಳನ್ನು ಅವರು ನಟಿಯರು ತಗೊಳ್ತಾ ಇದ್ದರು ಕೆಲವರು, ಬೇರೆಯವರು ಕೂಡ ಅಂತ ಇತ್ತೀಚೆಗೆ ಮಾಹಿತಿಗಳು ಕೂಡ ಹರಿದಾಡ್ತಾ ಇದೆ. ಆದರೆ ಈ ಮಾತ್ರೆಯಿಂದಾಗಿ ಜೀವಕ್ಕೆ ಹಾನಿ ಅನ್ನೋದು ತೆಗೆದುಕೊಳ್ಳೋರಿಗೆ ಗೊತ್ತಿರಬೇಕು. ಮತ್ತು ಪ್ರಕೃತಿದತ್ತವಾದ ವಯಸ್ಸನ್ನು ಮರೆಮಾಚಿ ಆಗುವಂಥದ್ದೇನಿಲ್ಲ. ಅವಕಾಶಗಳು ಇದಲ್ಲ ಅಂದರೆ ಇನ್ನೊಂದು ಬರ್ಬೋದು, ಆದರೆ ಪ್ರಾಣ ಹೋದರೆ ಮತ್ತೆ ಯಾವತ್ತೂ ಆ ಒಂದು ಜೀವ ಮತ್ತೆ ಬರಲ್ಲ ಅನ್ನೋದು ಗೊತ್ತಿರಬೇಕು. ಹಾಗೆ ಪ್ರತಿಯೊಬ್ಬರು ಆಹಾರದ ಬಗ್ಗೆ ತುಂಬ ಕಾಳಜಿ ವಹಿಸಬೇಕು ಅಂತ ಈ ಮೂಲಕ ನಾನು ಕೇಳ್ತಾ ಇರೋದು.
ಎಲ್ಲರೂ ಹೇಳ್ತಾರೆ, ಆಹಾರ ಕ್ರಮ ಬದಲಾಯಿಸಿಕೊಳ್ಳಿ, ಆಹಾರ ಕ್ರಮ ಬದಲಾಯಿಸಿಕೊಳ್ಳಿ, ಈ ಪಿಜ್ಜಾ ಬರ್ಗರ್ ತಿನ್ನಬೇಡಿ, ಬೀದಿಲಿ ಕರೆದ ತಿಂಡಿ ತಿನ್ನಬೇಡಿ, ಎಣ್ಣೆ ಒಳ್ಳೆಯದು ಯೂಸ್ ಮಾಡಿ ಅಂತ ಎಲ್ಲ ಹೇಳ್ತಾರೆ. ಆಹಾರಕ್ಕೆ ವಿಷ ಸೇರಿಸೋದನ್ನು ನಿಲ್ಲಿಸದೆ ಹೊರತು ಇದು ಈ ರೀತಿಯ ಅನಾರೋಗ್ಯ ಕಾರಣಗಳು ನಿಲ್ಲೋದು ಖಂಡಿತ ಸಾಧ್ಯ ಇಲ್ಲ. ಮೊದಲನೇದಾಗಿ ಕೃಷಿ ವಲಯದಲ್ಲಿ ನಾವು ಆಹಾರವನ್ನು ಚೆನ್ನಾಗಿ ಬೆಳೆಯುವ ಯೋಚನೆಯನ್ನು ಮಾಡಬೇಕು. ಆಗ ಮಾತ್ರ ಇಂಥ ಘಟನೆಗಳು, ಅಂತ ಹೃದಯಾಘಾತ, ಉಳಿದ ಕಾಯಿಲೆಗಳನ್ನು ತಡೆಯಲು ಸಾಧ್ಯ. ಆಹಾರಕ್ಕೆ ಅಂದರೆ ಬೆಳೆಗೆ ನಾವು ವಿಷ ಸಿಂಪಡಣೆ ಮಾಡಿದರೆ ಮತ್ತೆ ಆರೋಗ್ಯ ಚೆನ್ನಾಗಿರಬೇಕು ಅಂತ ಯೋಚನೆ ಮಾಡೋದು ಕೂಡ ತಪ್ಪು. ಮೊದಲು ಅಲ್ಲಿ ಸರಿಯಾದರೆ ಇದೆಲ್ಲ ಸರಿ ಆಗ್ಬೋದು ಅಂತ ಅನಿಸುತ್ತೆ. ನಿಮಗೇನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಮತ್ತೆ ಸಿಗೋಣ.